ಹಾಯ್ ಹಾಲ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಿನಲ್ಲಿ ಪೂಜಾರು ಹೇಳ್ತಾರೆ, ನೀವಿಬ್ಬರು ಹಾರ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಒಬ್ರಿಗೊಬ್ರು ಅಂತ ಹೇಳಿ ಹೇಳಿದಾಗ ಈ ಕಡೆ ಅಜಿತು ಹಾಗೂ ಅವರಿಬ್ಬರು ಕೂಡ ಹಾರ ಎಕ್ಸ್ಚೇಂಜ್ ಮಾಡ್ಕೊತಾರೆ. ಇಬ್ಬರು ಹಾರ ಎಕ್ಸ್ಚೇಂಜ್ ಮಾಡ್ಕೊತಾ ಇರಬೇಕಾದ್ರೆ ಹೇಳ್ತಾರೆ, ಇವಾಗ ಕಲ್ಯಾಣೋತ್ಸವ ಸ್ಟಾರ್ಟ್ ಆಗುತ್ತೆ, ಇವಾಗ ಮಂಗಲ ಧಾರಣೆ ಆಗುತ್ತೆ ಅಂತ ಹೇಳಿ ಹೇಳಿದಾಗ ಫಸ್ಟು ಕುಂಕುಮ ಇಡಪ್ಪ ಹಣೆಗೆ ಅಂತೆಲ್ಲ ಹೇಳಿ ಕುಂಕುಮ ಇಟ್ಟು ಹೂವೆಲ್ಲ ಮುಡಿಸ್ತಾರೆ. ಎಲ್ಲರೂ ಹೋಗಿ ಅಕ್ಷತೆ ತೊಗೊಳ್ಳಿ ಅಂತ ಎಲ್ಲರಿಗೂ ಹೇಳಿದಾಗ ಈ ಕಡೆ ಅಪೇಕ್ಷಿತ ಎಲ್ರಿಗೂ ಅಕ್ಷತೆ ಕೊಟ್ಕೊ ಬರ್ತಾಳೆ. ಈಗ ಮಾಂಗಲ್ಯ ಧಾರಣೆ ದೇವ್ರಿಗೆ ಮಾಡ್ತಾ ಇರ್ತಾರೆ. ಆಗ ಈ ಕಡೆ ಅಜಿತ್ ಕೂಡ ಸುತ್ತಮುತ್ತ ಎಲ್ಲನೂ ಹುಡುಕ್ತಾನೆ ಇರ್ತಾನೆ. ಅದೇ ಅವನಿಗೆ ಸ್ವಲ್ಪ ಡೌಟ್ ಬರ್ತಾನೆ ಇರುತ್ತೆ. ಆದರೂ ಮಾಂಗಲ್ಯ ಧಾರಣೆ ಮಾಡಪ್ಪ ಅಂತ ಹೇಳಿದಾಗ ಅವನು ಕೂಡ ತಾಳಿ ಕಟ್ತಾನೆ. ತಾಳಿ ಕಟ್ಟಬೇಕಾದ್ರೆ ಹಿಂದ್ಗಡೆ ಸತ್ಯ ಕೂಡ ನಿಂತ್ಕೊಂಡಿರ್ತಾನೆ. ಅವನಿಗೆ ಎಷ್ಟೆಷ್ಟು ಸಲ ತಾಳಿ ಕಟ್ತಾನೆ ಅದನ್ನೆಲ್ಲ ಕೂಡ ಅವನು ಲೆಕ್ಕ ಹಾಕ್ತಿರ್ತಾನೆ. ಒಂದು ಸಲ ಕಟ್ಟಿದ್ದಕ್ಕೂ ಒಂದು ಲೆಕ್ಕ ಹಾಕ್ತಾನೆ, ಎರಡನೇ ಸಲ ಕಟ್ಟೋದಾಗ್ಲೂ ಅವನು ಹಿಂದೆ ನಿಂತ್ಕೊಂಡು ಲೆಕ್ಕ ಹಾಕ್ತಾನೆ ಇರ್ತಾನೆ. ಅವನು ಕೂಡ ಎಣಿಸ್ತಾ ಇರ್ತಾನೆ, ಎಷ್ಟು ತಾಳಿ ಕಟ್ತಾ ಇವನು, ಎಷ್ಟು ಸಲ ತಾಳಿ ಕಟ್ತಾ ಅಂತ ಹೇಳಿ ಎಣಿಸ್ತಾ ಇರ್ತಾನೆ. ಎರಡು ಸಲ ಆಗಿರುತ್ತೆ. ಸೊ ಅವನು ಎರಡು ಸಲ ತಾಳಿ ಕಟ್ಟಾದ್ಮೇಲಿಂದ ಆಮೇಲೆ ಹೇಳ್ತಾನೆ, ಏ ಅಜಿತು, ನೀನು ಬರೀ ಎರಡು ಸಲ ಅಷ್ಟೇ ಕಣೋ ತಾಳಿ ಕಟ್ಟಿದ್ದು, ಇನ್ನೊಂದು ಸಲ ಕಟ್ಟು, ಇನ್ನೊಂದು ಗಂಟು ಹಾಕು ನೀನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆವಾಗ ಅಜಿತ್ ಕೂಡ ತುಂಬ ಶಾಕ್ ಆಗುತ್ತೆ. ಆಗ ಸ್ವಾಮೀಜಿ ಕೂಡ ಹೇಳ್ತಾ ಇರ್ತಾರೆ, ಇಲ್ಲಪ್ಪ 3 ಗಂಟೆ ಹಾಕ್ಬೇಕು, ಆವಾಗಲೇ ತಾಳಿ ಮದುವೆ ಆಗಿರೋದು ಸಂಪೂರ್ಣ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಸಂಗೀತ ಕೂಡ ಹೇಳ್ತಾಳೆ, ಹ್ಞೂ ಕಣ ಅಜಿತೆ 3 ಗಂಟೆ ಹಾಕಬೇಕು ಕಣೋ, 2 ಗಂಟೆಲ್ಲ ಯಾಕೋ ಮರ್ತೋಗಿದ್ಯಾ ಅಂತೇಳಿ ಹೇಳಿದಾಗ ಆಮೇಲೆ ಮತ್ತೆ ಎಲ್ಲರೂ ಒತ್ತಾಯ ಮಾಡೋದಕ್ಕೆ ಅವ್ರು ಮತ್ತೆ ಇನ್ನೊಂದು ಗಂಟೆ ಹಾಕೇ ಹಾಕ್ತಾನೆ, 3 ಗಂಟೆ ಆಗುತ್ತೆ. ಈ ಕಡೆ ಸಂಗೀತ ಕೂಡ ತುಂಬ ಖುಷಿ ಪಡ್ತಿರ್ತಾಳೆ, ಯಾಕೆ ಮರ್ತೋಗ್ಬಿಟ್ಟಿದ್ಯಾ ನೀನು, ಸರಿ ಇವಾಗ ಹೋಗ್ಬಿಟ್ಟೆ ಅದು ಆಶೀರ್ವಾದ ತಗೋ ಎಲ್ಲರ ಹತ್ರನೂ ಅಂತ ಹೇಳಿ ಹೇಳಿದಾಗ ಈ ಕಡೆ ಸ್ವಾಮೀಜಿ ಹತ್ರನೂ ಅವರಿಬ್ಬರು ಕೂಡ ಆಶೀರ್ವಾದ ತೊಗೊತಾ ಇರ್ತಾರೆ. ಆಮೇಲಿಂದ ಅವ್ರ ಅಪ್ಪ ಅಮ್ಮಂದು ಆಶೀರ್ವಾದ ತೊಗೊತಾರೆ. ಎಲ್ಲರೂ ಆಶೀರ್ವಾದನೂ ತೊಗೊತಾ ಇರ್ಬೇಕು. ಈಗ ಅಪೇಕ್ಷಿತರು ಹೇಳ್ತಿರ್ತಾರೆ, ವಾವ್ ಕಂಗ್ರ್ಯಾಚುಲೇಷನ್ಸ್ ಅಂಜು, ಅಂದರೂ ನೀನು ಅಂದ್ಕೊಂಡಿದ್ದ ಥರನೇ ಎಲ್ಲ ಆಗಿಬಿಟ್ಟಿದೆ ಆಯಿತು ಅಂತೇಳಿ ಅವಳು ಕೂಡ ಖುಷಿ ಪಡ್ತಿರ್ತಾಳೆ. ಯಾಕಂದರೆ ಮುಸ್ಕು ಹಾಕೊಂಡು ಕೂತಿದ್ದು ಅಂಜು ಅಂತ ಅವಳು ಅಂದ್ಕೊಂಡಿರ್ತಾಳೆ. ಆದರೆ ಅವಳು ಅಂಜು ಆಗಿರಲ್ಲ. ಅವಳು ಕೂಡ ಅವಳಿಗೆ ಗೊತ್ತಿಲ್ಲದೇ ಅವಳು ತುಂಬ ಖುಷಿ ಪಡ್ತಾ ಇರ್ತಾಳೆ. ಆಗ ಮುಸ್ಕು ತೆಗಿಬೋದು ಇವಾಗ ಅಂತ ಸ್ವಾಮೀಜಿ ಹೇಳಿದಾಗ ಅದು ಮುಸ್ಕು ತೆಗ್ದು ನೋಡಿದಾಗ ಗೊತ್ತಾಗುತ್ತೆ ಅಲ್ಲಿದ್ದಿದ್ದು ಅಂಜುನೂ ಅಲ್ಲ, ಮನಸ್ವಿನೂ ಅಲ್ಲ, ಅಲ್ಲಿದ್ದಿದ್ದು ಭೂಮಿ. ಭೂಮಿ ಹೆಂಗೆ ಬಂದ್ಲು ಅಂತ ಎಲ್ರಿಗೂ ಫುಲ್ ಶಾಕ್ ಆಗುತ್ತೆ. ಈ ಕಡೆ ದೇವಿಯಾನಿಗೂ ಅಂಜನಗೂ ಅಪೇಕ್ಷಿತಗೂ ತುಂಬ ಶಾಕಲ್ಲಿರ್ತಾರೆ ಅವರಿಬ್ಬರು ಕೂಡ. ಇವಳು ಹೇಗೆ ಬಂದ್ಲು, ಅಂಜು ಇದ್ಲಲ್ಲ ಅಂತ ಅಪೇಕ್ಷಿತ, ಈಗ ಇವಳು ಹೆಂಗೆ ಬಂದ್ಲು ಅಂತೇಳಿ ಎಲ್ಲ ಯೋಚನೆ ಮಾಡ್ತಿರ್ಬೇಕಾದ್ರೆ ಆಗ ಭೂಮಿ ಮುಸ್ಕು ತೆಗೆದಾಗ ಅವ್ರ ಮುಖ ಎಲ್ರಿಗೂ ತೋರಿಸ್ತಾರೆ. ಆಗ ಎಲ್ಲರೂ ಕೂಡ ಶಾಕಲ್ಲೇ ಇರ್ತಾರೆ. ಆಗ ಭೂಮಿ ಹೆಂಗೆ ಈ ಪ್ಲೇಸಲ್ಲಿ ಬಂದ್ಲು ಅಂತ ಹೇಳ್ಬಿಟ್ಟು ಒಂದು ಫ್ಲ್ಯಾಶ್ ಬ್ಯಾಕಿಗೆ ಹೋದಾಗ ಅವಾಗ ಗೊತ್ತಾಗುತ್ತೆ, ಈ ಕಡೆ ಸತ್ಯಣ್ಣ ಇವಾಗ ಮನಸ್ವಿನ ಕರ್ಕೊಂಡು ಬರ್ತಾ ಇರಬೇಕಾದ್ರೆ ಅದೇ ಟೈಮ್ಗೆ ಈ ಕಡೆ ಅಜಿತು ಕೂಡ ಫೋನಲ್ಲಿ ಮಾತಾಡ್ಕೊಂಡು ಬರ್ತಾ ಇರ್ತಾನೆ. ಯಾಕಪ್ಪ ಎಲ್ಲಿ ನಿಂತಿದ್ದಿ, ಇಬ್ಬರೂ ಕರಿತಿದ್ದಾರೆ ಅಂತ ಹೇಳಿ ದೇವಿಯಾನಿ ಹೇಳಿದಾಗ, ಇಲ್ಲ ಸ್ವಲ್ಪ ನಾನು ಭೂಮಿ ಹತ್ರ ಮಾತಾಡಬೇಕು ಅಂತ ಅಂತಾನೆ. ಯಾಕಪ್ಪ ಅಂತ ಹೇಳಿದಾಗ ಅವಳ ಕೈಯಲ್ಲಿ ಒಂದು ಬ್ರಾಸ್ಲೆಟ್ ಇರೋದು, ಅದನ್ನ ನೋಡಿ ಅವನಿಗೆ ತುಂಬ ಡೌಟ್ ಬಂದುತ್ತೆ. ಇದು ಭೂಮಿ ಬ್ರಾಸ್ಲೆಟ್ ಹಾಕಲ್ವಲ್ಲ, ಭೂಮಿ ಕೈಯಲ್ಲಿ ಬ್ರಾಸ್ಲೆಟ್ ಇಲ್ಲ, ಇದು ಯಾರೋ ಬೇರೆಯವರು ಅಂತೇಳಿ ಅವನಿಗೆ ಡೌಟ್ ಬಂದಾಗ ದೇವಿಯನಿಗೆ ಹೇಳ್ತಾನೆ, ಅತ್ತೆ ನಾನು ಸ್ವಲ್ಪ ಭೂಮಿ ಹತ್ರ ಮಾತಾಡ್ತೀನಿ ಅಂತೇಳಿ. ಸರಿ ಆಯಿತು, ಮಾತಾಡ್ಕೊಂಡು ಬೇಗ ಬನ್ನಿ ಅಂತ ಅವಳನ್ನ ಬಿಟ್ಟು ಹೋದಾಗ ಆವಾಗ ಗೊತ್ತಾಗುತ್ತೆ ಇದು ಅವ್ನು ಅವಳ ಕೈ ಇಟ್ಕೊಂಡಾಗ ಇನ್ನೂ ಕನ್ಫರ್ಮ್ ಆಗುತ್ತೆ ಅದು ಅವಳಲ್ಲ ಅಂತ. ಆವಾಗ ಹೇಳ್ತಾನೆ, ಮಿಸ್ ಮನಸ್ವಿ ಅವರೇ, ನಿಮ್ಗೆ ಆಟ ಎಲ್ಲ ಬಯಲಾಯಿತು ನನ್ನ ಮುಂದೆ, ಇವಾಗ ನೀವು ತೆಗಿಬೋದು ನೀವು ನಿಮ್ಮ ಇದನ್ನ ಅಂತೇಳಿ ಅಂದಾಗ ಆವಾಗ ಮನಸ್ವಿ ಅಂದರೆ ಅಶ್ವಿನಿ ಕೂಡ ಆವಾಗ ಮುಸ್ಕು ತೆಗ್ದು ತೋರಿಸ್ತಾಳೆ. ಯಾಕೆ ಈ ಆಟ ಎಲ್ಲ ಆಡ್ತಿ, ಏನು ಬೇಕು ನಿನಗೆ, ಎಲ್ಲಿ ಭೂಮಿ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಯಾಕೆ ನಿನ್ಗೆ ಅಷ್ಟು ಗೊತ್ತಾಗಲ್ವ, ಯಾಕೆ ನಿನ್ಗೊಂದು ಇಷ್ಟೊಂದು ಆಸೆನ ಅಂತೇಳಿ ಅವನು ಕೂಡ ತುಂಬ ಬಾಯಿಗೆ ಬಂದಂಗೆ ಬೈತಾ ಇರ್ತಾನೆ. ಭೂಮಿಯಲ್ಲಿ ಹೇಳು, ನಿಜ ಹೇಳು ಅಂತೇಳಿ ಕೂಡ ಕೇಳ್ತಾ ಇರ್ತಾನೆ. ಅಲ್ಲ, ನಿನಗೆ ಹೆಂಗಾದ್ರೂ ಮನ್ಸು ಬಂತು ಹೇಳು ಈ ಥರ ಎಲ್ಲ ಮಾಡೋದಕ್ಕೆ ಅಂತೇಳಿ ಈ ಕಡೆ ಸತ್ಯನೂ ಕೂಡ ಕೈ ಕೇಳ್ತಾ ಇರ್ತಾನೆ. ಸರಿ ಭೂಮಿ ಎಲ್ಲಿ ಅಂತ ಕೇಳಿದಾಗ ಅವಳ ಆ ಕಡೆ ಕೈ ತೋರಿಸಿ ಭೂಮಿ ಆ ರೂಮಲ್ಲಿದ್ದಾಳೆ ಅಂತ ಹೇಳ್ತಾರೆ. ಆವಾಗ ಅವ್ರು ಭೂಮಿ ಹುಡ್ಕೋಕ್ಕೆ ಸತ್ಯ ಹಾಗೂ ಅಜಿತ್ ಇಬ್ಬರು ಕೂಡ ಬಂದಾಗ ಎಲ್ಲಿ ಭೂಮಿ ಎಲ್ಲಿ ಅಂತ ಹುಡುಕ್ತಾ ಇರಬೇಕಾದ್ರೆ ಆವಾಗ ಸತ್ಯನ ಕಣ್ಣಿಗೆ ಬೀಳುತ್ತೆ. ಆಗ ಸತ್ಯ ಅಲ್ಲಿದ್ದಾಳೆ ನೋಡು ಭೂಮಿ ಬಾ ಅಂತ ಹೇಳಿ ಭೂಮಿನ ಕರ್ಕೊಂಡೋಗ ಅವಳೊಂದು ಮೂಲೆಯಲ್ಲಿ ಅಂಜನ ಜೊತೆ ಮಲ್ಕೊಂಡಿರ್ತಾಳೆ. ಭೂಮಿ ಏನಾಯಿತು, ಭೂಮಿ ಎದು ಎದು ಅಂತೇಳಿ ಈ ಕಡೆ ಸತ್ಯನ ಈ ಕಡೆ ಅಜಿತ್ ಕೂಡ ಎಬ್ಬಿಸ್ತಾ ಇರ್ತಾರೆ. ಸತ್ಯ ಹೋಗಿ ನೀರು ತೊಗೊಂಡು ಬಂದು ಕೊಡ್ತಾನೆ. ಅವಾಗ ಚುಮುಕ್ಸಿದಾಗ ಅವಳಿಗೆ ಎಚ್ಚರ ಆಗುತ್ತೆ. ಭೂಮಿ ಏನಾಯಿತು, ಯಾಕೆ ಇಲ್ಲಿ ಮಲ್ಕೊಂಡಿದ್ದೆ, ಏನಾಯಿತು ಅಂತ ಕೇಳಿದಾಗ, ಅಯ್ಯೋ ನಂಗೆ ತುಂಬ ತಲೆ ಸುತ್ತುತ್ತಿದೆ ಅಂತ ಹೇಳ್ತಾರೆ. ಯಾಕೆ ಏನಾಯಿತು ಅಂತ ಕೇಳಿದಾಗ, ಏನಿಲ್ಲ, ಅಂಜನ ಎಳ್ನೀರು ಕೊಟ್ಟಳು, ಅದನ್ನು ಕುಡ್ದೆ, ಅದು ಕುಡ್ದಿದ ತಕ್ಷಣ ನನಗೆ ತುಂಬ ತಲೆ ಸುತ್ತು ಬಂದ್ಬಿಡ್ತು, ನಾನು ಆಮೇಲೆ ಏನಾಯಿತು ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆವಾಗ ಏನು ಹೌದು ಅಂಜನ ನಿಂಗೆ ತಂದು ಕೊಟ್ಲಾ, ಹೌದು ದೇವಿಯಾನಿ ಅಮ್ಮ ಕೊಟ್ಟರು, ಸ್ಟ್ರೆಂತ್ ಬರಲಿ ನಿನಗೆ ಅಂತೇಳಿ ಕೊಟ್ಟು ಕಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ಅಂಜನ ಬಂದು ತೊಗೊಂಡು ಬಂದು ಕೊಟ್ಟಳು ಅಂತ ಹೇಳ್ತಾರೆ. ಓಹೋಹೋ, ಈ ಥರ ಬೇರೆಲ್ಲ ಪ್ಲ್ಯಾನ್ ಮಾಡಿದ್ದಾರಾ? ಅಂಜನಾ ನೀನು ಮದುವೆ ಆಗಬಾರ್ದು, ನಿನ್ನನ್ನು ಮದುವೆ ಆಗಬಾರ್ದು ಅಂಜನಾ ಮಾಡಿದ್ದು, ಅಂಜನಾ ಮದುವೆ ಆಗ ಹೋಗ್ಬಾರ್ದು ಅಂತ ಮನಸ್ವಿ ಆ ಥರ ಪ್ಲ್ಯಾನ್ ಮಾಡಿದ್ದು, ಅವಳು ಓವರ್ಟೇಕ್ ಮಾಡಿದ್ದಾಳೆ ಅಂತೇಳಿ ಹೇಳ್ತಾ ಈ ವಿಷಯ ಎಲ್ಲ ಮನೆಯವ್ರಿಗೆ ಹೇಳ್ತೀನಿ ಅಂತ ಹೇಳಿ ಹೋಗೋಕ್ಕೆ ಅಂತ ಹೊರಟಾಗ ಆಗ ಭೂಮಿ ಬಂದು ತಡೀತಾಳೆ. ಬೇಡ ಬೇಡ ಸಾಹೇಬ್ರೆ ಹೋಗಿ ಹೇಳಕ್ಕೆ ಹೋಗ್ಬೇಡಿ ಅಂತ. ಯಾಕೆ ಹೇಳ್ಬಾರ್ದು ಅಂದರೆ, ಅಲ್ಲ ಇವಾಗ ತಾನೇ ಮನಸ್ವಿ ಹಿಂಗೆಲ್ಲ ಕೆಲಸ ಮಾಡಿದ್ದಾಳೆ ಅಂದರೆ ದೊಡ್ಡ ಚಿಕ್ಕಪ್ಪಂಗೆ ಬೇಜಾರಾಗುತ್ತೆ, ಆಮೇಲೆ ಅವರು ಕೂಡ ಮನೆ ಬಿಟ್ಟು ಹೋಗ್ತಾರೆ. ಆವಾಗ ಅಜ್ಜಿ ಕೂಡ ತುಂಬ ಬೇಜಾರಾಗ್ತಾರೆ. ಆಮೇಲೆ ಅಜ್ಜಿ ಕೂಡ ನನ್ನ ಮೇಲೆ ಮತ್ತೆ ರೇಗಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ನನ್ನ ಅಜ್ಜಿ ತುಂಬ ದ್ವೇಷ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಯಾವ ವಿಷಯನೂ ಅಜ್ಜಿಗೆ ಮನೆಯವ್ರಿಗೆ ಏನೂ ಹೇಳಕ್ಕೆ ಹೋಗಬೇಡಿ, ಇದೊಂದು ಕಾರ್ಯ ಆಗುತ್ತೆ ಸುಮ್ಮನೆ ಇರಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಸಂಗೀತ ಕೂಡ ಬರ್ತಾಳೆ. ಭೂಮಿ ಏನಮ್ಮ ನೀನು ಇನ್ನೂ ಇಲ್ಲೇ ಇದೆಯಾ ಅಂತ ಅಂದಾಗ, ಎಲ್ಲಿ ಮುಸ್ಕೆಲ್ಲಿ ಅಂತ ಕೇಳಿದಾಗ ಆಗ ಅಜಿತ್ ಹೇಳ್ತಾನೆ, ಅಮ್ಮ ಅಲ್ಲಿ ಕಾರ್ನರಲ್ಲಿ ಎಲ್ಲೋ ಬಿದ್ದಿತ್ತು ನಾನು ನೋಡ್ದಂಗೆ ಅಂತ ಹೇಳ್ದೆ. ಸರಿ ಸಾಯ್ತು, ನಾನು ಭೂಮಿನ ಕರ್ಕೊಂಡು ಹೋಗ್ತೀನಿ, ನೀವು ಇಬ್ಬರು ಬನ್ನಿ ಅಂತ ಹೇಳ್ತಾರೆ. ಈಗ ಅಂಜನನ ಏನು ಮಾಡೋದು ಅಂತ ಕೇಳಿದಾಗ, ಅಯ್ಯೋ ಭೂಮಿ ಸಿಕ್ಕಿದ್ದಾಯ್ತು ಬಿಡು, ಅವಳು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಜಿತ್ ಕೂಡ ಹೇಳ್ತಾನೆ. ಸರಿ ಸರಿ ಬಾ, ನಮಗೂ ಲೇಟ್ ಆಗುತ್ತೆ ಹೋಗೋಣ, ಎಲ್ರಿಗೂ ಡೌಟ್ ಬರುತ್ತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ ಈ ಕಡೆ ಸತ್ಯನೂ ಕೂಡ ಅಜಿತ್ನ. ಆಗ ಎಲ್ಲರೂ ಆವಾಗ ಫ್ಲ್ಯಾಶ್ ಬ್ಯಾಕಿಂದ ಎಲ್ಲರೂ ಕೂಡ ಆಚೆ ಬಂದಾಗ ಆವಾಗ ಭೂಮಿ ಕೂಡ ಅವಳು ಖುಷಿ ಪಡ್ತಾ ಇರ್ತಾಳೆ. ಆವಾಗ ಈ ಕಡೆ ಅಜಿತ್ ಕೂಡ ಅವರಿಬ್ಬರನ್ನು ನೋಡ್ತಾನೆ ಇರ್ತಾನೆ. ಈ ಕಡೆ ಅಂಜುನು ಮತ್ತೇನು ಮನಸ್ವಿನ ನೋಡ್ತಾ ಇರಬೇಕು. ಮನಸ್ವಿ ಬಂದು ಕೇಳ್ತಾಳೆ, ತಾಳಿ ಕಟ್ಟಾಯ್ತಾ ಅಂತ. ಹೌದು ತಾಳಿ ಕಟ್ಟಾಯಿತು ಅಂತ ಹೇಳ್ಬಿಟ್ಟು ಈ ಕಡೆ ಶ್ರವಣ್ ಕೂಡ ಹೇಳ್ತಾನೆ. ಎಲ್ಲೋಗಿದ್ರಿ ಅಂತ ಕೇಳಿದಾಗ ಏನೂ ಇಲ್ಲ ಅಪ್ಪ ಅಂತ ಹೇಳ್ತಾರೆ. ಸರಿ ಆಯಿತು, ನೀವಿಬ್ಬರು.
ಆಶೀರ್ವಾದ ತಗೊಳ್ಳಿ ಅಪ್ಪ ಅಮ್ಮಂದು ಅಂತ ಹೇಳಿ ಆಶೀರ್ವಾದನೂ ಆಶೀರ್ವಾದ ಮಾಡಿಸ್ತಾರೆ. ಈ ಕಡೆ ಅಜ್ಜಿ ಹತ್ರನೂ ಹೋಗ್ತಾರೆ, ಅಜ್ಜಿ ಹತ್ರನೂ ಆಶೀರ್ವಾದ ತೊಗೊತಾರೆ. ಈಗ ಅದೇ ಟೈಮ್ಗೆ ದೇವಿಯನ ಹತ್ರ ಹೋದಾಗ ದೇವಯಾನಿನೂ ಕೂಡ ಆಶೀರ್ವಾದ ಮಾಡ್ತಾಳೆ. ಅದೇ ಟೈಮ್ಗೆ ಎಲ್ಲರ ಹತ್ರನೂ ಆಶೀರ್ವಾದ ತೊಗೊಂಡು ದೇವ್ರ ಹತ್ರನೂ ಆಶೀರ್ವಾದ ತೊಗೊತಾರೆ. ಅವರಿಬ್ಬರೂ ಕೂಡ ದೇವ್ರ ಮುಂದೆನೂ ನಿಂತ್ಕೊಂಡು ಆಶೀರ್ವಾದ ತೊಗೊಂಡು ಇಬ್ಬರು ಕೂಡ ಕೈ ಮುಗಿದು ನಮಸ್ಕಾರ ಮಾಡ್ತಾರೆ. ಈ ಕಡೆ ಅಂಜನಾ ಹಾಗೂ ಅಶ್ವಿನಿಗೆ ಹೊಡಿತಾ ಇರ್ತಾಳೆ. ಅಂಜನಾ ಬಂದು ಹೊಡಿತಾ ಇರಬೇಕಾದ್ರೆ ಅವಳು ಕೂಡ ಕೈ ಮಗಡಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಆಗ ಅಶ್ವಿನಿನೂ ಕೂಡ ಅವಾಗ ಬಂದು ದೇವಿಯನ್ನು ಕೂಡ ತಡಿತಾಳೆ. ಏನಾಗಿದೆ ನಿಮ್ಮಿಬ್ಬರಿಗೆ, ಇಬ್ಬರಿಗೆ ಇಂತ ಹಿಂಗೆ ಕಿತ್ತಾಡ್ತಿದ್ದೀರಾ ಅಂತ ಕೇಳಿದಾಗ, ಅಲ್ಲ ಅಮ್ಮ ಇವಳಿಗೇನು ತಲೆ ಕೆಟ್ಟಿದ್ಯಾ, ನನ್ನ ಪ್ಲ್ಯಾನ್ ಎಲ್ಲ ಫ್ಲಾಪ್ ಮಾಡಿದ್ಲು ಇವಳು, ಇವಳು ಬೇಕು ಅಂತ ಮಾಡಿರೋದು ಅಂತ ಹೇಳಿ ಹೇಳ್ತಿರ್ತಾಳೆ. ಏನು ಮಾಡಿದ್ಲು ಅವಳು ಅಂತ ಕೇಳಿದಾಗ, ಅಮ್ಮ ನಾನು ಕುಡ್ದಿದ್ದು ಪೂಜಾರದ್ದು ಏನೋ ನೀರು ತಂದು ಕೊಟ್ಟರು, ಅದನ್ನು ಕುಡಿದ್ಬಿಟ್ಟು ಮಂಟಪಕ್ಕೆ ಬರಬೇಕು ಅಂದಾಗ ಅದನ್ನು ಕುಡಿದ ತಕ್ಷಣ ನಂಗೆ ಫುಲ್ ತಲೆ ಸುತ್ತು ಬಂದ್ಬಿಡ್ತು. ಆ ಪ್ಲೇಸಲ್ಲಿ ನೋಡಿದ್ರೆ ನನಗೆ ಮದುವೆನೇ ಆಗಲಿಲ್ಲ, ನಾನು ನೋಡಿದ್ರೆ ನಾನು ಅಂದ್ಕೊಂಡಂಗೆ ಅಂತ ಹೇಳ್ತಿರ್ತಾಳೆ. ಈ ಕಡೆ ಅಶ್ವಿನಿ ಕೂಡ ಹೇಳ್ತಿರ್ತಾಳೆ, ನನಗೇನು ಗೊತ್ತು ನೀವು ಅಲ್ಲಿರ್ತೀರಾ ಅಂತ, ನಾನು ಭೂಮಿ ಮದುವೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಆ ಥರ ಮಾಡಿದೆ ಅಂತ ಹೇಳಿ ಹೇಳ್ತಿರ್ತಾಳೆ. ನಿಮಗೆ ಗೊತ್ತು ತಾನೇ, ನಿಮಗೆ ಕುಡಿಬೇಕಾದ್ರೆ ನಾನು ನಿಮಗೆಲ್ಲ ನಿಜನೂ ಹೇಳ್ತಿದ್ದೆ ಅಂತ ಹೇಳಿ ಹೇಳ್ತಿರ್ತಾಳೆ. ಅಲ್ಲ ನಿಂಗೆ ಅಷ್ಟು ಗೊತ್ತಾಗಲ್ವ, ಹಿಂಗೆ ಹಿಂಗೆ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಅಟ್ಲೀಸ್ಟ್ ನನಗಾದರೂ ಹೇಳಬೇಕಲ್ವಾ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಲ್ಲ ಅಮ್ಮ ಶ್ರವಣ್ ಕೂಡ ನನ್ನ ಜೊತೆನೇ ಇರ್ತಾರೆ, ಹೇಗೆ ಹೇಳೋಕ್ಕಾಗುತ್ತೆ ನಿಮಗೆ ಅಂತ ಹೇಳಿ ದೇವಯಾನಿಗೆ ಹೇಳ್ತಿರ್ತಾರೆ. ಅಟ್ಲೀಸ್ಟ್ ಅಂಜುಗಾದ್ರೂ ಹೇಳ್ಬೋದಲ್ಲ ಅಂತ ಹೇಳಿದಾಗ, ಅಂಜು ನನ್ನ ಮುಖ ನೋಡಿದ್ರೆ ಸಾಕು ಹೊಡೋಗ್ತಾಳೆ, ಅವಳು ಎಲ್ಲಿ ನನ್ನ ಪ್ಲ್ಯಾನ್ ನನ್ನ ಮಾತು ಕೇಳ್ತಾಳೆ ಅಂತೇಳಿ ಅಶ್ವಿನಿ ಕೂಡ ಹೇಳ್ತಾಳೆ. ಇಲ್ಲ ಕಣೆ, ನೀನೇನೋ ಡಬಲ್ ಗೇಮ್ ಮಾಡ್ತಿದ್ದೆ ನನಗೆ ಅನಿಸ್ತೆ ಅಮ್ಮ, ಇವಳನ್ನ ಫಸ್ಟ್ ಓಡಿಸು, ಅವಾಗೆಲ್ಲ ಸರಿಯಾಗುತ್ತೆ ಅಂತೇಳಿ ಈ ಕಡೆ ಅಂಜನಾ ಕೂಡ ಹೇಳ್ತಿರ್ತಾಳೆ. ಅವಳು ನೋಡ್ಸೋದಾದರೆ ಯಾವಾಗಲೂ ಓಡಿಸ್ತಿದ್ದೆ, ಅವಳು ನೋಡ್ಸೋದಾಗಿದ್ದರೆ ಭೂಮಿ ಇಷ್ಟೊತ್ತಿಗೆ ಮನೆ ಮಗಳು ಅಂತ ಹೇಳಿ ಗೊತ್ತಾಗ್ತಿತ್ತು ಅಂತೇಳಿ ಹೇಳ್ತಿರ್ತಾರೆ. ಓಡಿಸ್ತೀಯ ಹಂಗಾರೆ ಓಡಿಸು ನೋಡೋಣ, ಅವಾಗ ಭೂಮಿನೇ ನಿಜವಾದ ಮನಸ್ವಿ ಅಂತ ಎಲ್ರಿಗೂ ಗೊತ್ತಾಗುತ್ತೆ ಅಂತೇಳಿ ಹೇಳ್ತಿರ್ತಾರೆ. ಅವಾಗ ನಮಗೇನು ಸಿಗೋಲ್ಲ, ಆಸ್ತಿನೂ ಸಿಗೋಲ್ಲ, ಏನೂ ಸಿಗೋಲ್ಲ, ಅವಾಗ ಏನು ಮಾಡ್ತೀರಿ ನೀನು ಅಂತ ಹೇಳಿ ಈ ಕಡೆ ದೇವಯಾನಿ ಕೂಡ ಹೇಳ್ತಿರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಅಜಿತು ಕೂಡ ಕರೀತಾನೆ. ಅಜಿತು ಬಂದ್ಬಿಟ್ಟು ಕರೀತಾ ಇರ್ತಾನೆ, ಮಿಸ್ ಮನಸ್ವಿ ಅವರೇ ಬರ್ತೀರಾ ಸ್ವಲ್ಪ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಅದಕ್ಕೆ ಯಾಕಪ್ಪ ಏನು ಅಂತ ಹೇಳ್ಬಿಟ್ಟು ಈ ಕಡೆ ದೇವಿಯಾನಿನೂ ಕೂಡ ಕೇಳ್ತಿರ್ತಾಳೆ. ಏನಿಲ್ಲ, ಸ್ವಲ್ಪ ಕೆಲಸ ಇತ್ತು, ನೀವೇ ಬರ್ತೀರಾ ಅಥವಾ ನಾನೇ ನಿಮ್ಮ ಪೊಲೀಸ್ ಇದರಲ್ಲಿ ಬಂದು ನಿಮ್ಮನ್ನು ಕರಿಬೇಕಾ ಹೇಳಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ಬರ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಮನಸ್ವಿ ಕೂಡ ಅಜಿತ್ ಹತ್ರ ಹೋಗ್ತಾರೆ. ಇಲ್ಲಿ ಮೋಸ್ಟ್ಲಿ ಇವನು ನಿಜವಾದ ಮನಸ್ವಿ ಇವಳೇ ಅಲ್ಲ ಅಂತ ಅವ್ನಿಗೆ ಗೊತ್ತಾಗಿ ಕರಿತಿರ್ಬೋದು, ನೀನು ಹೋಗ್ಬಿಟ್ಟು ಶ್ರವಣ ಕರ್ಕೊಬಾ, ಇದಕ್ಕೆ ಅವನೇ ದಾರಿ ಅಂತೇಳಿ ಹೇಳ್ತಿರ್ತಾಳೆ. ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅಲ್ಲಿವರೆಗೂ take care, bye bye, thanks for watching.